ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ, ಹೊರುವಳು ಭೂಮಿ ಭಾರ, ಹೆರುವಳು ತಾಯಿ ನೋವ, ತ್ಯಾಗಮಯಿ ತಾಯಿ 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 ಲಾಲಿ ಹಾಡೋ ಭೂಮಿ ತಾಯಿಗೆ, ಲಾಲಿ ಹಾಡೋ ಹೆತ್ತ ತಾಯಿಗೆ.
ಎಲ್ರಿಗೂ ನಮಸ್ಕಾರ. studiomedia channel ನೋಡ್ತಿರೋಂಥ ವೀಕ್ಷಕರಿಗೆಲ್ಲ ಸ್ವಾಗತ. ಈ ದಿನ ಒಂದು ಹೊಸ ಕಂಟೆಂಟ್ ನೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇನೆ. ಆ ಬ್ರಹ್ಮ ಎಲ್ಲ ಹಣೆಯಲ್ಲೂ 100 ವರ್ಷ ಆಯುಸ್ಸು ಅಂತ ಬರೆದಿರ್ತಾನಂತೆ. ಆದರೆ ಇತ್ತೀಚಿನ ದಿನಗಳಲ್ಲಿ 30, 40, 50ನೇ ವರ್ಷಕ್ಕೆಲ್ಲ ಎಷ್ಟೋ ಜನ ತಮ್ಮ ಆಯುಸ್ಸನ್ನ ಕಳ್ಕೊಂಡ್ಬಿಡ್ತಾರೆ. ಆದ್ರೆ ಇಲ್ಲೊಂದು ಅಜ್ಜಿ ಇದ್ದಾರೆ. ಅಜ್ಜಿ ಹೆಸರು ದೊಡ್ಡಲಿಂಗಮ್ಮ ಅಂತ. ಅಜ್ಜಿ ಆ ಬ್ರಹ್ಮ ಕೊಟ್ಟಿರೋ ಅಂತ 100 ವರ್ಷ ಆಯಸ್ಸನ್ನ ಪೂರ್ಣಗೊಳಿಸಿದ್ದಾರೆ. ಅಜ್ಜಿಯ ಬರ್ತ್ಡೇ ಸೆಲೆಬ್ರೇಷನ್ಗೋಸ್ಕರ ಅವರ ಕುಟುಂಬದವರೆಲ್ಲ ಸೇರ್ಕೊಂಡು 100ನೇ ವರ್ಷದ ಸಂಭ್ರಮ ದಿನಾಚರಣೆ ಇವತ್ತು ಮಾಡ್ತಾ ಇದ್ದಾರೆ. ಆ ಅಜ್ಜಿಯ 100 ವರ್ಷದ ಸಂಭ್ರಮ ದಿನಾಚರಣೆಯನ್ನ ನಾವ್ ಹಿಂಗೆ ಸಂಚಾರ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಮಾಹಿತಿ ಸಿಕ್ತು. ಎಲ್ಲಿ ಇರ್ಬೋದು ಆ ಅಜ್ಜಿ 100 ವರ್ಷದ ಸಂಭ್ರಮ ದಿನಾಚರಣೆ ಅಂತ ಹೇಳಿ ಹುಡಿಕೊಂಡು ನಾವು ಚಿಕ್ಕನಾಯಕನಹಳ್ಳಿ ತಾಲೂಕು ಶೆಟ್ಟಿಕೆರೆ ಹೋಬಳಿ ರಾಜೇನಪಾಳ್ಯ ಗ್ರಾಮಕ್ಕೆ ಬಂದಿದ್ದೀವಿ. ಆ ಅಜ್ಜಿಯ ಕೊಂಡಿಯಾಗಿ, ಅಜ್ಜಿಯ ಕುಟುಂಬದ ಕೊಂಡಿಯಾಗಿ 78 ಮಂದಿ ಇದಾರಂತೆ. ನಾವು ಕೇಳಿಲ್ಲ ಅಜ್ಜಿ ಬೆಳೆದು ಬಂದ ರೀತಿ ಹೇಗೆ ಮತ್ತೆ ಅಜ್ಜಿ ತಮ್ಮ ಸಂಸಾರವನ್ನೆಲ್ಲ ಹೇಗೆ ಬೆಳೆಸಿರೋ ಅನ್ನೋದನ್ನ ಅವರು ಕುಟುಂಬದವರಿಂದಲೇ ನಾವು ಕೇಳಿ ತಿಳ್ಕೊಳ್ಳೋಣ. ನಾವು ನಿಮಗೆ ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ತಿಳಿಸ್ತಾ ಹೋಗ್ತೀವಿ. ಅದಕ್ಕೆ ನೀವು ಏನ್ ಮಾಡ್ಬೇಕು ಗೊತ್ತಾ? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗಿನ್ನೂ ಪ್ರೇರಣೆ ಸಿಗುತ್ತೆ ಹೆಚ್ಚೆಚ್ಚು ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ, ಹೊಸ ಹೊಸ ಕಂಟೆಂಟ್ಗಳನ್ನ ನೋಡ್ಕಕ್ಕೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಮಾಡ್ತೀರಾ ಅಲ್ವಾ? ಬನ್ನಿ, ಈ ಅಜ್ಜಿಯ ಸಂಭ್ರಮ ದಿನಾಚರಣೆ ಹೇಗಿದೆ ಅನ್ನೋದ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ.
ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ, ಹೊರುವಳು ಭೂಮಿ ಭಾರ, ಹೆರುವಳು ತಾಯಿ ನೋವ, ತ್ಯಾಗಮಯಿ ತಾಯಿ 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 ಲಾಲಿ ಹಾಡೋ ಭೂಮಿ ತಾಯಿಗೆ, ಲಾಲಿ ಹಾಡೋ ಹೆತ್ತ ತಾಯಿ.
ನಾವೀಗ ಅಜ್ಜಿಯ ಮೂರನೇ ಮಗರಾದ ಮಾಲಿಂಗ ಅವ್ರ ಹತ್ರ ಇದೀವಿ. ಅಜ್ಜಿ ಬಗ್ಗೆ ಮತ್ತೆ ಈ ಊರಿನ ವಾತಾವರಣ, ಅಜ್ಜಿ ಹೇಗ್ ಬೆಳೆದು ಬಂದ್ರು, ಹೇಗ್ ಬೆಳೆಸಿರೋ ಅನ್ನೋದ್ರ ಬಗ್ಗೆ ಇವ್ರು ನಮ್ಗೆ ಮಾಹಿತಿ ಕೊಡ್ತಾರೆ. ಸರ್.
ನಮಸ್ಕಾರ, ನಾನು ಮಹಾಲಿಂಗಯ್ಯ. ನಾನು ದೊಡ್ಡಲಿಂಗಮ್ಮನವರ ಮೂರನೇ ಮಗ. ನಾವು ಒಟ್ಟು 8 ಜನ ಮಕ್ಕಳು. 8 ಜನದಲ್ಲಿ ಹೆಣ್ಣು ಮಕ್ಕಳು 3 ಜನ, ಗಂಡು ಮಕ್ಕಳು 5 ಜನ. ಮೊದಲ ಇಬ್ಬರು ಗಂಡು ಮಕ್ಕಳು ಇಲ್ಲೇ ದೊಡ್ಡವರು ಮೂರು, ಅದರಲ್ಲಿ ಇಬ್ಬರು ಗ್ರಾಜುಯೇಟ್ಸ್, BSc graduates, ಒಬ್ಬರು TC, 3 ಜನ ಗ್ರಾಜುಯೇಟ್ಸು, ಒಬ್ಬ TCH and teacher. ನಾವು basically lower middle class family. ನಾವು ಹುಟ್ಟಿ ಬೆಳೆದದ್ದೆಲ್ಲ ಇದೇ ಮನೆಯಲ್ಲಿ. ಆದರೂ ಕೂಡ ನಮ್ಮ ಫಾದರು ಒಂದು ಚಿಕ್ಕದಾಗಿ ಒಂದು ವ್ಯಾಪಾರದಿಂದ ಕಿರಾಣಿ ಅಂಗಡಿ ಏನು ಸಿಗುತ್ತೋ ಆ ಥರದ್ದೆಲ್ಲ ಅವರು ವ್ಯಾಪಾರ ಮಾಡೋರು. ಅವ್ರಿಗೆ ಅವರ ಪೆಟ್ ನೇಮು ಅಂಗಡಿ ದೊಡ್ಡಯ್ಯ ಅಂತ. ನಮ್ಮ ಶೆಟ್ಟಿಕೆರೆ ಹೋಬಳಿ ಒಳಗೆ ಎಲ್ಲಿ ಕೇಳಿದ್ರು ಕೂಡ ಅಂಗಡಿ ದೊಡ್ಡಯ್ಯ ಅಂತಂದರೆ is famous famous. ನಮ್ಮ ತಾಯಿನೂ ಕೂಡ ಚಿಕ್ಕದಾಗಿ ಮನೇಲಿ ವ್ಯಾಪಾರ ಎಲ್ಲ ಮಾಡೋರು. ನಾವು ಎಂಟು ಜನ ಮಕ್ಕಳಾಗಿದ್ರು ಕೂಡ ನಮ್ಮನ್ನು ಡಿಸಿಪ್ಲಿನ್ ಆಗಿ ಬೆಳೆಸಿರ್ತಕ್ಕಂಥವಳು ನಮ್ಮ ತಾಯಿ. ನಮ್ಮಪ್ಪ ವ್ಯವಹಾರ ಅಂತಂದು ಆಚೆ ಹೋದ್ರು ಕೂಡ ನಮ್ಮನ್ನು ಹೇಗೆ ಬೆಳಿಬೇಕು, ಏನು ಮಾಡಬೇಕು, ನೀವು ಯಾವ ಟೈಮಲ್ಲಿ ಏನೇನು ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ನಮಗೆ ಶಿಸ್ತುಬದ್ಧವಾಗಿ ನಮಗೆ ಹೇಳ್ಕೊಟ್ರಂಥವ್ರು ನಮ್ಮ ತಾಯಿ. ಅದೇ ನಮಗೆ ಫಂಡಮೆಂಟಲ್ ಆಗಿ ನಮಗೆ ನಮ್ಮ ನಮ್ಮ ಜೀವನ ನಿರೂಪಣೆ ಮಾಡಲಿಕ್ಕೆ ಅವರು ಮೂಲ ಕಾರಣ. ಹೇಗೆ ಅಂತಂದರೆ, ನಾವು ಹಳ್ಳೀಲಿ ನಾವು ಇದ್ದಾಗ, ನಾವು ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದಾಗಲೂ ಕೂಡ ನಮ್ಮನ್ನೆಲ್ಲ ಸ್ಕೂಲಿಗೆ ಕಳಿಸೋದು, ಇನ್ನೊಂದು ಮತ್ತೊಂದು ಮಾಡ್ತಕ್ಕಂಥದ್ದು ಅವರೇ ಜವಾಬ್ದಾರಿ ತಗೊತಾ ಇದ್ರು. ನಮ್ಮಪ್ಪ ವ್ಯಾಪಾರ ಅದು ಇದು ಅಂದ್ಕೊಂಡು ಅವ್ರು ಆ ಕಡೆ ಹೋದರೆ, ಅವರು ಅನ್ಎಜುಕೇಟೆಡ್ ಆಗಿದ್ದರೂ ಕೂಡ ನಮ್ಮನ್ನು ಅಷ್ಟು ಶಿಸ್ತುಬದ್ಧವಾಗಿ ನಮ್ಮನ್ನು ಬೆಳೆಸಿದರು. ಆ ಎಂಟು ಜನ ಮಕ್ಕಳಲ್ಲಿ ಮೂರು ಜನ ಹೆಣ್ಮಕ್ಳನ್ನ, ಒಬ್ಬರು ಬೆಂಗಳೂರು, ಒಬ್ಬರು ಉಳಿಯಾರು, ಒಬ್ಬರು ಇಲ್ಲೇ ಪಕ್ಕ ಸೋಮಲಾಪುರ, ಹಾಗೆ ಮದುವೆ ಮಾಡಿಕೊಟ್ಟು ಅವ್ರ ಮಕ್ಕಳನ್ನೆಲ್ಲ ಸೆಟ್ಲ್ ಮಾಡಿಕೊಂಡ್ರು. ನಾವು ಈ ಒಟ್ಟಾರೆ ನಮ್ಮ ಫ್ಯಾಮಿಲಿ ಒಳಗಡೆ ಒಂದು ಹೆಚ್ಚು ಕಡಿಮೆ ಮಕ್ಕಳು, ಮೊಮ್ಮಕ್ಕಳು, ಮೂಳು ಮಕ್ಕಳೆಲ್ಲ ಸೇರ್ಕೊಂಡ್ರೆ ಅರೌಂಡ್ 76 ಜನ ಮಕ್ಕಳಾಗ್ತಾರೆ, 76 ಜನ ಆಗ್ತಾರೆ.
76 ಜನ.
ಸೊ ಹಾಗಾಗಿ ಈಗ ನಾವೆಲ್ಲ ಡೆವಲಪ್ ಆದಮೇಲೆ ಆ ತಾಯಿನ ಈ ಕಾರ್ಯಕ್ರಮ ಯಾಕೆ ಮಾಡಬೇಕು ಅಂತಂದ್ರೆ, <coughs> ರೀಸನ್ ಏನು ಅಂತಂದ್ರೆ, ಏ ಮೆಲ್ಲಕ್ ಬರ ಈ 100 ವರ್ಷ ಆಯಸ್ಸು ತಗೊಳ್ಳೋದು ಈ ಒಂದು ಪ್ರೆಸೆಂಟ್ ಇದರಲ್ಲಿ ಅಪರೂಪ.
ಅವರೆಲ್ಲ ಮಾತಾಡ್ತಾರೆ.
ಆಯ್ಕೆ ಆಗಿರ್ತಕ್ಕಂಥ ಆಯ್ಕೆ ನಂಬರ್ ಅಷ್ಟೇನೆ. ಯಾಕೆ ಅಂತಂದ್ರೆ ಎಲ್ಲರೂ ಈ ಒಂದು ಲೈಫ್ ಈ ಒಂದು ಜಂಜಾಟದಲ್ಲಿ ಇರ್ತಕ್ಕಂಥದ್ದು 60, 65, 70 ವರ್ಷಕ್ಕೆಲ್ಲರೂ ಕೂಡ ಆಲೇ ತಮ್ಮ ಜೀವನಾವಧಿನ ಮುಗಿಸ್ತಾವ್ರೆ. ಆದರೆ ಅದೃಷ್ಟ, ನಮ್ಮ ಅದೃಷ್ಟನೋ ಯಾರ್ದೋ ಗೊತ್ತಿಲ್ಲ, ಆ ನಮ್ಮ ತಾಯಿ 100 ವರ್ಷದ ತನಕ ಅವರು ಬದುಕಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರು ಒಂದು 100 ವರ್ಷದ ಒಂದು ಸಂಭ್ರಮಾಚರಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರಿಗೆ ಈ ಮಕ್ಕಳು, ಮೊಮ್ಮಕ್ಕಳು, ಮುಳ್ಮಕ್ಕಳೆಲ್ಲ ಸೇರಿಕೊಂಡು ಈ ರೀತಿ ಒಂದು ಕಾರ್ಯಕ್ರಮನ ರೂಪಣೆ.
ಸರ್, ಈ ಕಾರ್ಯಕ್ರಮ 100 ವರ್ಷದ ಸಂಭ್ರಮ, ಅಜ್ಜಿಯ ದಿನಾಚರಣೆ ಮಾಡ್ತಿದ್ದೀರಾ, ಇದ್ರ ಉದ್ದೇಶ ಏನು ಸರ್ ಇದು?
ಹಾ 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 ಉದ್ದೇಶ ಏನು ಅಂತಂದ್ರೆ, ಈ ಒಂದು ಇವತ್ತಿನ ಒಂದು ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಯಾರು ಕೂಡ ಮತ್ತ ಏಜ್ ಆಗಿರ್ತಕ್ಕಂಥವ್ರನ್ನ ಯಾರು ಕೂಡ ಮಕ್ಕಳು ಅಲೆ ನೋಡ್ಕೋತಾ ಇಲ್ಲ. ಎಲ್ಲ ವೃದ್ಧಾಶ್ರಮ ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ರೀಸನ್ ಏನು ಅಂತಂದ್ರೆ, ಎಲ್ರಿಗೂ ಟೈಮ್ ಇಲ್ಲ, ದುಡ್ಡಿದೆ, ಟೈಮ್ ಇಲ್ಲ, ತಂದೆ ತಾಯಿ ನೋಡ್ಕೊಳಕ್ಕೆ ಅವ್ರಿಗೆ ಟೈಮ್ ಇಲ್ಲ. ಈ ರೀಸನ್ ನಿಂದ ಎಲ್ಲ ವೃದ್ಧಾಶ್ರಮ ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ಇದು ಅರ್ಲಿಯರ್ ಬ್ಯಾಂಗ್ಳೂರ್ ಸಿಟಿ ಆಗಿರ್ತಕ್ಕ ಅರ್ಬನ್ ಏರಿಯಾದಲ್ಲಿ ಇರ್ತಕ್ಕಂಥ ಕಾನ್ಸೆಪ್ಟು ಈಗ ಹಳ್ಳಿ ಕೂಡಲೂ ಬಂದ್ಬಿಟ್ಟೈತೆ. ಹಾಗಾಗಿ ತಂದೆ ತಾಯಿಗಳನ್ನ ನೋಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೊಂದು ಪ್ರೇರಣೆ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮನ ರೂಪಿಸ್ಕೊಂಡು, ವೃದ್ಧಾಶ್ರಮ ಬೇಡ, ತಂದೆ ಇಲ್ಲಿ ಇಟ್ಕೊಂಡಿದೀವಿ.
ಸರ್, ಈಗಿನ ಜನರೇಷನ್ಗೆ ಯೂತ್ಸ್ ಎಲ್ಲ ಇದಾರಲ್ಲ, ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾನು ಹೇಳೋದೇನು,
ಯಾಕೆಂದ್ರೆ ವಯಸ್ಸಾದ ತಂದೆ ತಾಯಿಗಳನ್ನ ಬಿಟ್ಟು ಹೋಗ್ತಾರೆ.
ಹೌದೌದು.
ನೀವು ಈಗ ಹಿರಿಯರಾಗಿ ಏನ್ ಹೇಳಬಹುದು?
ನಾನು ಹೇಳೋದೇನು ಅಂತಂದ್ರೆ, ಈ ನಾವು ಪ್ರಪಂಚಕ್ಕೆ ಬಂದಿರೋದು ಅವರಿಂದ. ನಾವು ಈ ಪ್ರಪಂಚಕ್ಕೆ ಬಂದಿರತಕ್ಕಂಥದ್ದು ತಂದೆ ತಾಯಿಯವರಿಂದ. ಸೊ ಅವರ ಋಣ ತೀರಿಸ್ಕೋಬೇಕು ಅಂತಂದ್ರೆ ಅಟ್ಲೀಸ್ಟ್ ಅವ್ರನ್ನ ಸೇವೆ ಮಾಡಬೇಕು. ಇದು ಉದ್ದೇಶ. ಯಾರೇ ಆಗಿರಲಿ, ಎಲ್ರಿಗೂ ವಯಸ್ಸಾಗುತ್ತೆ. ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಈ ಸಂದರ್ಭದಲ್ಲಿ ಅವ್ರನ್ನ ನೋಡ್ಕೊಳ್ತಕ್ಕಂಥದ್ದು ಮಕ್ಕಳಾಗಿರ್ತಕ್ಕಂಥ ಧರ್ಮ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಅಣಿಯಾಗಿ.
ತಾಯಿ, ತಾಯಿ, ಲಾಲಿ ಹಾಡೋ ಹೆತ್ತ ತಾಯಿಗೆ. ಹೊರುವಳು ಭೂಮಿ ಭಾರ, ಹೆರುವಳು ತಾಯಿ ನೋವ, ತ್ಯಾಗಮಯಿ ತಾಯಿ, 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 ಲಾಲಿ ಹಾಡೋ ಭೂಮಿ ತಾಯಿಗೆ, ಲಾಲಿ ಹಾಡೋ ಹೆತ್ತ ತಾಯಿಗೆ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ.
ಅವಿಭಕ್ತ ಕುಟುಂಬ. ಅವಿಭಕ್ತ ಕುಟುಂಬದಲ್ಲಿ ನಾವು ಎಂಟು ಜನ, ನಮ್ಮ ತಂದೆಗೆ ಎಂಟು ಜನ ಮಕ್ಕಳು. ಅದರಲ್ಲಿ ಮೂರು ಜನ ಹೆಣ್ಮಕ್ಳು, ಐದು ಜನ ಗಂಡು ಮಕ್ಕಳು.
ಗಲಾಟೆ ಮಾಡ್ಬೇಡ್ರಮ್ಮ.
ಅದರಲ್ಲಿ ಒಬ್ಬರು ದೊಡ್ಡ ಹಿರಿಯ ಮಗ ರಾಮಣ್ಣರು ಅಂತ, ಅವ್ರ ಅನಾರೋಗ್ಯ, ಇವತ್ತು ಬಂದಿಲ್ಲ. ಅವರು ವ್ಯವಸಾಯದ ಜೊತೆಗೆ ಬಿಸ್ನೆಸ್ ಅನ್ನ, ವ್ಯಾಪಾರವನ್ನ, ಕೊಬ್ಬರಿ ಅಂಗಡಿ, ಎರಡು ಅಂಗಡಿ ನಡೆಸ್ತಾ ಇದ್ದಾರೆ. ಇನ್ನ ಮೊದಲನೇ ಎರಡನೇವರು ನಮ್ಮ ಅಣ್ಣಾರು ಇವರು.
ಎರಡನೇವರು.
ಎರಡನೇ ಅಣ್ಣಾರು ವ್ಯವಸಾಯ, ಪ್ಯೂರ್ಲಿ ವ್ಯವಸಾಯದಲ್ಲಿ ತೊಡಗಿದ್ದಾರೆ. ಆಮೇಲೆ ಅವರು Deputy Director Sericulture Department Deputy Director ಇದ್ದಾರೆ. ನಾನು ಪ್ರಾಥಮಿಕ ಶಾಲಾ ಶಿಕ್ಷಕ. ನಮ್ಮ ಮನೆಯವರು ಕೂಡ ಶಿಕ್ಷಕಿಯಾಗಿ ಕೆಲಸ ಮಾಡಿ ನಿವೃತ್ತಿಯನ್ನು ಹೊಂದಿದ್ದೀವಿ. ಇಲಾಖೆಯಲ್ಲಿ 36 ವರ್ಷ ಸೇವೆ ಮಾಡಿ ಈಗ ತಾನೇ ಒಂದು 4 ವರ್ಷ ಆಗಿದೆ ರಿಟೈರ್ಡ್ ಆಗಿದೆ. ಇವರು ನಮ್ಮ ಚಿಕ್ಕತಮ್ಮ ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ನಿವೃತ್ತಿಯನ್ನು ಅವರು ಕೂಡ ಹೊಂದಿದ್ದಾರೆ.
ಸರ್, ಯಾವ ರೀತಿ ಬೆಳೆಸಿರೋ ನಿಮ್ಗೆಲ್ಲ?
ಅಂದ್ರೆ ನಮ್ಮ ಚಿಕ್ಕಂದ್ರಲ್ಲಿ ನಮ್ಮ ತಾಯಿ ಪ್ಯೂರ್ಲಿ ವ್ಯವಸಾಯಕ್ಕೆ ನಮ್ಮನ್ನು ಹೆಚ್ಚಾಗಿ ತೊಡಸ್ಕೊಂತಾ ಇದ್ರು. ವ್ಯವಸಾಯದಲ್ಲಿ ಮನೆಯಲ್ಲಿ ಒಂದು ಮ್ಯಾನೇಜ್ಮೆಂಟ್ ಅಂದ್ರೆ ತಾಯಿ. ನಮ್ಮ ತಂದೆಯವರು ಬೇಸಿಕಲಿ ಅವರು ಆ ಕಾಲದಲ್ಲಿ LS ವಿದ್ಯಾಭ್ಯಾಸನ ಮಾಡ್ಕೊಂಡಿದ್ರು. ಅವರು ಹೊರಗಡೆ ವ್ಯಾಪಾರ, ಸಣ್ಣ ಪುಟ್ಟ ವ್ಯಾಪಾರಗಳನ್ನ ಮಾಡ್ಕೊಂಡು ಅವರು ಹೊರಗಡೆ ಹೋಗ್ತಾ ಇದ್ರು. ನಮ್ಮ ತಾಯಿ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಎಂಟು ಹೆಣ್ಣು ಮಕ್ಕಳನ್ನ ಮ್ಯಾನೇಜ್ ಮಾಡ್ಕೊಂಡು ಒಬ್ಬೊಬ್ರಿಗೂ ಕೂಡ ಒಂದೊಂದು ಕೆಲಸವನ್ನ ತೊಡಗಿಸಿ ಆ ಇಡೀ ದಿನದ ಕೆಲಸವನ್ನ ಮ್ಯಾನೇಜ್ ಮಾಡ್ತಾ ಇದ್ರು.
ಒಂದು ತಾಯಿ ಅಂತಂದ್ರೆ ಆ ಒಂದು ಮನೆ ಸಂಸಾರ ಪೂರ್ತಿ ಜವಾಬ್ದಾರಿ ವಹಿಸ್ಕೊಂತಾರೆ. ನಿಮ್ ತಾಯಿ ಯಾವ ತರ ವಹಿಸ್ಕೊಂಡಿದ್ರು? ಆಮೇಲೆ ಯಾವ ರೀತಿ ಬೆಳೆಸಿರೋ?
ನಮ್ಮ ತಾಯಿ ಅವರ ಕಾನ್ಸೆಪ್ಟ್ ಇದ್ದಿದ್ದೇನೆಂದ್ರೆ, ಇಡೀ ಕುಟುಂಬದಲ್ಲಿ ಎಲ್ಲಾ ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು, ವ್ಯವಸಾಯ ಜೊತೆಗೆ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ನಮ್ಮ ತಾಯಿ ಅವತ್ತು, ನಮ್ಮ ತಾಯಿ ಅವಿದ್ಯಾವಂತರಾದ್ರೂ ಕೂಡ ನಮ್ಮ ಮಕ್ಕಳನ್ನ ನಮ್ಮ ಥರ ಆಗಬಾರ್ದು, ನಮ್ಮ ಮಕ್ಕಳೆಲ್ಲ ಕೂಡ ವಿದ್ಯಾವಂತರಾಗಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಅವರು ಇಟ್ಕೊಂಡು ಎಲ್ಲರೂ ಕೂಡ ವಿದ್ಯಾಭ್ಯಾಸವನ್ನ ಮಾಡಿಸಿದ್ದಾರೆ.
ತಾಯಿಯೇ ಮೊದಲ ಗುರುವಂತೆ ಇಡೀ ಕುಟುಂಬಕ್ಕೆ ಸರ್ವಸ್ವ ತಾಯಿ. ತಾಯಿಯನ್ನ ತಾಯಿ ಭಾಷೆ ಅಂತ ಕರೀತಾರೆ, ತಾಯಿ ಕನ್ನಡ ಭಾಷೆಯನ್ನ. ಹಾಗಾಗಿ ನಮ್ಮ ತಾಯಿಯವರು ಇಡೀ ನಮ್ಮ ಊರಿಗೆ ಎಲ್ಲರೂ ಕೂಡ ಕೆಲವು ನಮ್ಮೂರಲ್ಲಿ ಕೆಳಗಡೆನಲ್ಲಿ ಇಬ್ಬರು ಅವತ್ತಿನ ವಿದ್ಯಾವಂತರಾಗಿದ್ರು. ಅವ್ರ ಚಾಲೆಂಜ್ ಮೇಲೆ ನಮ್ಮನ್ನೆಲ್ಲ ವಿದ್ಯಾವಂತರು ಮಾಡಬೇಕು, ಡಿಗ್ರಿ ಮಾಡಿಸ್ಬೇಕು ಅಂತ ಒಂದು ಛಲ ಇತ್ತು. ನಮ್ಮ ತಂದೆಯವರಿಗೆ SLC ಆದ್ಮೇಲೆ ಅವ್ರನ್ನ ಬಿಡಿಸ್ಕೊಂಡು ವ್ಯವಸಾಯ ಮಾಡಿಸ್ಬೇಕಂತಕ್ಕಂತಹ ಪ್ರೇರಣೆ ಇತ್ತು. ಆದ್ರೆ ನಮ್ಮ ತಾಯಿಯವರು ಅವ್ರನ್ನ ಹಿಮ್ಮೆಟ್ಟಿಸಿ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ಬೇಕು, ಒಳ್ಳೆ ವಿದ್ಯಾವಂತರನ್ನ ಮಾಡಬೇಕು ಅಂತಹ ಹಂಬಲ ಇತ್ತು. ಆದ್ರಿಂದ ಅವರ ಆಶೀರ್ವಾದ, ಅವರ ಗೌರವ, ಅವರ ಒಂದು ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಇತ್ತು. ಇವತ್ತು ಕೂಡ ಎಲ್ಲರೂ ಕೂಡ ಚೆನ್ನಾಗಿದ್ದೀವಿ, ಬದುಕಿದ್ದೀವಿ, ಬಾಳಿದೀವಿ. ಹಾಗಾಗಿ ಭಗವಂತ ನಮ್ಮೆಲ್ಲರಿಗೂ ಕೂಡ ಮತ್ತೆ ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಬೇರೆಯವರಿಗೆ ಒಂದು ಸ್ಫೂರ್ತಿಯಾಗಿದ್ದಾರೆ. ಅವರ ಕೃಪಾ ಕಟಾಕ್ಷ ಎಲ್ರಿಗೂ ಇರಲಿ. ಹಾಗಾಗಿ ಭಗವಂತ ಅವ್ರಿಗಿನ್ನೂ ಕೂಡ ಹತ್ತಾರು ವರ್ಷಗಳು ಬಾಳ್ತಕ್ಕಂತಹ ಒಂದು ಸೌಭಾಗ್ಯವನ್ನ ನೀಡ್ಲಿ ಅಂತ ಹೇಳಿ.
ನಾನು ಅಜ್ಜಿಗೆ ದೊಡ್ಡ ಮೊಮ್ಮಗ, ಇಡೀ ಕುಟುಂಬಕ್ಕೆ ಮೊದಲನೇ ಮೊಮ್ಮಗ ನಾನು. ನಾವು ವಾಸಸ್ಥಳ ಬೆಂಗಳೂರು. ನಮ್ಮ ತಾಯಿ ಬೆಂಗಳೂರು ಕೊಟ್ಟಿರೋದು ಅಜ್ಜಿ ದೊಡ್ಡ ಮಗಳನ್ನ. ಸೊ ಹಿಂಗಾಗಿ ನಾವು ಒಟ್ಟು 17 ಜನ ಮೊಮ್ಮಕ್ಕಳು. ಅಜ್ಜಿಗೆ 17 ಜನ ಮೊಮ್ಮಕ್ಕಳು. ಮೊಮ್ಮಕ್ಕಳು ಬೇರೆ ಇದ್ದಾರೆ. ಒಟ್ಟು ಅಜ್ಜಿ ನಾನು ಹುಟ್ಟಿದಾಗಿಂದ ಪ್ರತಿ ವರ್ಷ ನಾನು ಅಪ್ ಟು ನಾನು PG ಮಾಡೋವರೆಗೂ ಇದೇ ರಾಜನಪಳ್ಳಿಗೆ ಬಂದು ರಜದಲ್ಲಿ ಇಲ್ಲೇ ಅಜ್ಜಿ ಜೊತೆ ಕಾಲ ಕಳ್ಕೊಂಡು ಕಷ್ಟ ಸುಖ ಅವ್ರ ಜೊತೆ ಇದ್ದು ಕಷ್ಟ ಸುಖ ಏನು ಅಂತ ಒಡ ಕುಟುಂಬದಲ್ಲಿ ಗೊತ್ತಿರೋ ಅಂತ ಅಜ್ಜಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅವತ್ತಿನ ಜನ ಅಜ್ಜಿ ಇಷ್ಟು ಜನಕ್ಕೆ ಸಾಕಿ ಸಲಹಿ ಅವ್ರು ಹೇಳ್ತಿದ್ದಿದ್ದು ಒಂದೇ ಮಾತು, ಎಲ್ಲರಿಗೂ ಒಳ್ಳೆ ವಿದ್ಯಾಬುದ್ಧಿ ಕೊಡಿ, ಎಲ್ಲಾರ್ಗೂ ವಿದ್ಯಾಭ್ಯಾಸ ಕೊಡಿ, ಎಲ್ಲಾರ್ಗು, ಮೊಮ್ಮಕ್ಳಿಗಾಗ್ಲಿ ಮಕ್ಳಿಗಾಗ್ಲಿ ಹೇಳಿದ್ದು, ಒಟ್ಟು ಕುಟುಂಬ ಇರಿ, ಯಾರು ಜಗಳ ಮಾಡ್ಕೊಳಕ್ ಹೋಗ್ಬಿಡಿ, ಎಲ್ಲಾರ್ಗೂ ವಿದ್ಯಾ ಚೆನ್ನಾಗ್ ಕೊಡಿ ಅಂತ ಹೇಳಿದ್ದಾರೆ. ಆ ತತ್ವದಲ್ಲಿ ಇವತ್ತೆಲ್ಲರೂ ಒಟ್ಟು ಕುಟುಂಬದಲ್ಲಿ ಇದೀವಿ, ಎಲ್ಲರೂ ಚೆನ್ನಾಗಿದ್ದೀವಿ.
ಏನು ಮಾಡಿ ಅಭ್ಯಾಸಗಳು ಇಲ್ಲ, ಮಾತಾಡಿ ಮಾತಾಡೋದು ನಮಗೆ ಗೊತ್ತಾಗಲ್ಲ. ಅದಕ್ಕೆ ಏನ್ ಮಾತಾಡೋದು, ಅವರ ಆಶೀರ್ವಾದ ಅಷ್ಟೇ. ಬಾ ಇತ್ತ ಕುತ್ಕೋ ಬಾ. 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 ಯಾವ ಬನ್ನಿ? ನೋಡ್ತಾ ಇರೋದು ನೋಡು.